ಸರ್, ನಿಮ್ ಊರ್ ಎಷ್ಟು ಚೆನ್ನಾಗಿದೆ ಅಂತಂದ್ರ ಅಥೆಂಟಿಕ್ ಬಿಜಾಪುರ ಇದು. ಎಲ್ಲಿ ಅಕ್ಕನ ಮನೆ?
ಇದು ಹೌದು.
ಇದೇನಾ? ನಿಮ್ ತಮ್ಮ ನಿಮ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳಿದ್ದಾರೆ, ನಮ್ಮ ಅಕ್ಕ ಕೆಲಸ ಮಾಡಿ ನನಗ್ ಓದಿಸ್ತಾ ಇದ್ರು.
ನಮ್ದೆಲ್ಲ ಅವ್ರ ಕಷ್ಟ ಅವ್ರಿಗೆ ಕೈ ಹಿಡ್ದು, ಅವ್ರು ಏನು ಶ್ರಮ ಪಟ್ಟಾರ ಅವ್ರದ್ದು ಅವ್ರಿಗೆ ಕೈ ಹಿಡ್ದದ.
ಖುಷಿ ಆಗುತ್ತಾ? ನೀವು ಖುಷಿ ಪಡ್ಬೇಕು, ಕಣ್ಣೀರ್ ಹಾಕಿದ್ರೆ ನೋಡಿ ತಮ್ಮ ಪಕ್ಕದಲ್ಲಿ ಕುಂತಾರೆ. ಸಮಾಧಾನ ಮಾಡ್ಕೊ.
ಕಷ್ಟಪಟ್ಟ ಸುಮ್ಮನೆ ಬರ್ತದೆ. ನಮ್ಮ ಅಪ್ಪನ ದುಡ್ಡು ಎಟ್ಟೈತ್ರಿ, ಥೋಡೆ ಎಲ್ಲ ಕೂಡಿ 2 ಎಕರೆ ಹೊಲ. ಇದು ಬರ್ತದ ನೌಕರಿ ಅನ್ನೋದು ಅವನಿಗೆ ಬರ್ತಿದ್ದಿಲ್ಲ.
ಅಕ್ಕನಿಂದ ನಾನು ಓದ್ದೆ ಅಂತ ಎಷ್ಟು ಚಲೋ ಹೇಳಿದ್ರು ಗೊತ್ತಾ?
ನಮ್ದೇನು ಅವ್ರದ್ದು ಅವ್ರ ಶ್ರಮ ಅವ್ರ ಕೈ ಹಿಡ್ದದ.
ಆಯ್ತಾ, ಪರಿಸ್ಥಿತಿ ಭಾಳ ಹೈರಾಣ ಇತ್ತು ರೀ ನಮ್ಗೆ. ಹೈರಾಣಕ್ಕೆ ಬಿದ್ದು ಪೇಪರ್ ಮಾರ್ದ, ಏನೇನೋ ಭಾಳ ದನ ಕಾಯ್ದ, ಭಾಳ ತ್ರಾಸನಾಗ ಬಂದನ್ರಿ ಸಂಗಪ್ಪ.
ಇಲ್ಲಿ 9ನೇ ಕಿತ್ಬೇಕಾದ್ರೆ ಇಲ್ಲಿ ಇಲ್ಲಿಗೆ ಯಾಕೆ ನೀವು 10ನೇ ತೇರೆ ಮುಗಿಸ್ಬೇಕಿಲ್ಲ, ಇವ್ರಿಗೆ ಕಲ್ಸೋ ಮಾಸ್ತರ್ಗಳು ಅವ್ರು ಚಡ್ಚಣದವ್ರು ಇದ್ದಾರೆ, ಅವ್ರು ಹೇಳ್ತಿದ್ರು ನಮ್ಗೆ.
ಅದು ಓದೋದು ಈಗ ಅಂದ್ರೆ ಶಿಕ್ಷಣನೇ ಇಲ್ಲ. ಇವನ್ ನಮ್ಮ ಅವ್ವ ಅಪ್ಪನೂ ಓದ್ದವ್ರಲ್ಲ, ಹಾಗಾಗಿ ನಮ್ಮಲ್ಲಿ ಶಿಕ್ಷಣ ಇರಲೇ ಇಲ್ಲ.
ನೀವು ಈ ದೇವಸ್ಥಾನಕ್ಕೆ ಎಷ್ಟು ಗೌರವ ಕೊಡ್ತಿರೋ ಶಾಲೆಗಳಿಗೂ ಅಷ್ಟೇ ಗೌರವ ಕೊಡ್ತಾ ಇದ್ದೀರಾ.
ನನಗೆ ದೇವಸ್ಥಾನಗಳ ಮೇಲೆ ಅಷ್ಟು ಗೌರವ ಇಲ್ಲ, ಆದ್ರೆ ಶಾಲೆಗಳ ಮೇಲೆ ಗೌರವ ಇದೆ.
ಸರ್, ಹಾಗಾದ್ರೆ ಮುಂದಿನ ಪ್ರಯಾಣ ಯಾವ ಕಡೆಗೆ?
ಇಲ್ಲಿ ನಮ್ಮ ಇದು ಬಳ್ಳೊಳ್ಳಿ ಒಳಗೆ ನಮ್ಮ ಅಕ್ಕ ಕೂತಿದ್ದೀವಿ, ಮುನ್ನೊಳ್ಳಿ ಅಂತೇಳಿ ಅವ್ರ ಫ್ಯಾಮಿಲಿ.
ಹಾ ಸರ್. ಹಾ ಹಾ ಹಾಯ್.
ಇವರೆಲ್ಲ ಬೀಗರೇ ನೋಡಿ. ಆರಾಮಿದ್ದೀರಿ? ಆರಾಮಿದ್ದೀರಿ? ಆರಾಮ್. ಸೊ ಅವರಿಗೆ ಹೋಗಿ ಮಾತಾಡ್ಸ್ಕೊಂಬರೋಣ ಅವರು.
ಓಕೆ. ಹಾ ಓಕೆ ಸರ್, ನಿಮ್ಮ ಊರು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಅಥೆಂಟಿಕ್ ಬಿಜಾಪುರ ಇದು ಅಲ್ವಾ?
ಹಾಂ ಹಾಂ ಪಕ್ಕ ಇದು ನಿಮಗೆ ಇದು ಈ ಹಳ್ಳಿ ವಾತಾವರಣ.
ಹಾ ಹಾ
ಸೊ ಇದು ನಿಮಗೆ ನೋಡಿದ್ರೆ ಒಂಥರ ನೋಡಿ, ಇದು ಅಂದ್ರೆ ಇದೇ ಒಂದು ಜೀವನ ಸಂಸ್ಕೃತಿ ಇಲ್ಲಿ.
ಹಾ ಓಕೆ.
ಎಲ್ಲರಿಗೂ ಇದೇ ಒಂದು ಥರ ಜೀವನನೇ, ಇದು ಒಂದು ಜೀವನನೇ ಇಲ್ಲಿ.
ಹಾ, ಎಲ್ಲಿ ಅಕ್ಕನ ಮನೆ?
ಸೊ ಇದು ಇಲ್ಲಿ.
ಇದೇನಾ?
ಹೌದು, ಇಲ್ಲಿ ಹಿಂದೊಬ್ರು ಇದ್ದಾರೆ.
ಹಾಗಾದ್ರೆ ಅಕ್ಕನ್ಗೆ ಹಾ ಹಾ ಸರ್ಪ್ರೈಸ್ ಕೊಡೋಣ ಅಕ್ಕಂಗೆ.
ಚಿನ್ನಮ್ಮ ಅಂತೇಳಿ ನೋಡೋಣ್ರಿ. ಏನ್ ಮಾಡಿ ಬಾಯ್. ಮತ್ತೇನ್ ನಡ್ದವ?
ಸರ್ಪ್ರೈಸ್ ಕೊಡಕ್ ಹೋಗ್ತಾ ಇದ್ದೀವಿ.
ಹಾ, ಬರ್ರಿ ಬರ್ರಿ. ಏನೋ ಮಾಡ್ಲಕತ್ತಿದಲ್ಲ. ಇದು ನಮ್ಮ ಅಕ್ಕನ ಮನೆ. ಬರ್ರಿ.
ಅಕ್ಕನಾ?
ಹೌದು, ಚಿನ್ನಮ್ಮ ಅಂತೇಳಿ.
ಓ ನಮಸ್ತೆ.
ನನ್ಕಿಂತ ದೊಡ್ಡವರು.
ನಿಮ್ ತಮ್ಮನಾ?
ತಮ್ಮ
ತಮ್ಮ ಅಪರೂಪಕ್ಕೆ ಬಂದಿದ್ದಾರೆ, ಏನ್ ಇಷ್ಟೇ ಮಾತಾಡಿಸ್ತಿದ್ದೀರಾ ನೀವು?
ಮಾತಾಡ್ತೀರ ಆಮೇಲೆ?
ಹಾ, ಆಮೇಲೆ ಮಾತಾಡಿಸ್ತೀರಾ? ನಮ್ಮ ಮುಂದೆ ಮಾತಾಡ್ಸೋದಕ್ಕೆ ನಾಚಿಕೆ ಆಗುತ್ತಾ?
ಏನಿಲ್ರಿ, ಎಲ್ಲಾರು ಒಂದೇ ಅಲ್ಲ.
ಹೌದಾ? ಏನಂತ ಕರಿತೀರಾ ತಮ್ಮನ್ನ?
ಸಂಗಮೇಶ
ಸಂಗಮೇಶ. ಕರೀರಿ ನೋಡೋಣ ಈಗ.
ಏನಪ್ಪ ಸಂಗಮೇಶ, ಆರಾಮಿದ್ದಿ?
ಆರಾಮ ಆರಾಮ.
ಮತ್ತು ಅವು ಎಲ್ಲಾರು ಆರಾಮಾರ?
ಹಾಂ, ಎಲ್ಲ ಆರಾಮ.
ಹ್ಞೂ.
ನಾವು ಆರಾಮಿದ್ದೀವಿ. ಇದು ಉತ್ತರ ಕರ್ನಾಟಕದ ನಿಜವಾದ ಸಂಸ್ಕೃತಿ ಮತ್ತು ಸಂಪ್ರದಾಯ. ಮನೆಗೆ ಬಂದವ್ರನ್ನ ಮೊದಲು ಕೇಳೋ ಮಾತು ಆರಾಮದೀರಾ, ಚೆನ್ನಾಗಿದ್ದೀರಾ ಅಂತ. ಖುಷಿ ಆಗ್ತಿದೆ. ನಾನು ಇವಾಗ ನಿಮ್ ತಮ್ಮನ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀವಿ. ತಮ್ಮನ ಹತ್ರ ತುಂಬಾ ಕಂಪ್ಲೇಂಟ್ ಇದೆ ತಮ್ಮನ ಬಗ್ಗೆ. ಹಾ, ಅವರು ಶಾಲೆಯಲ್ಲಿ ಕಿತ್ತಾಗ ಚೆನ್ನಾಗಿ ಓದ್ತಾ ಇರ್ಲಿಲ್ವಂತಲ್ಲ, ತುಂಬಾ ತರಲೆ ಮಾಡ್ತಿದ್ರಂತಲ್ಲ.
ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋದು ಗುರ್ತಿರಂಗಿಲ್ಲಲ್ಲ. ಆಮೇಲೆ ಒಳ್ಳೇದು ಇದು ಇದು ಒಳ್ಳೇದು ಇದು ಕೆಟ್ಟದ್ದು ಅಂದು ತಿಳಿತಂದ್ರ ಆಮೇಲೆ ಒಳ್ಳೇದೇ ಮಾಡ್ಕೊತ ಹೋಗ್ತದ ಮನುಷ್ಯ, ಹೌದಲ್ರಿ? ಮೊದಲು ಏನು ಗುರ್ತಿರ್ಲಲ್ಲ, ಸಣ್ಣ ವಯಸ್ಸಿನಾಗ ಏನೋ ಮಾಡ್ತಿರ್ತಾರ.
ಆದ್ರೆ ನಿಮ್ ತಮ್ಮ ನಿಮ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳಿದ್ದಾರೆ, ನಮ್ಮ ಅಕ್ಕ ಕೆಲಸ ಮಾಡಿ ನನಗೆ ಓದಿಸ್ತಾ ಇದ್ರು, ತುಂಬಾ ನೆನ್ಪಿಟ್ಕೊಂಡಿದ್ದಾರೆ ನೀವು ಹೇಳೋ, I mean ನೀವು ಕಷ್ಟಪಟ್ಟು ಅವ್ರಿಗೆ ಓದ್ಸಿರೋದನ್ನ.
ನಾವು ಇಲ್ಲೆಲ್ಲ ಬಡತನ ಪರಿಸ್ಥಿತಿ ರೀ, ನಾವೇನು ಓದಿಸಿಲ್ಲ. ನಮ್ಮ ಗಂಡ್ರು ಎಲ್ಲ ಕೈಲಿ ಆಗ್ಲಾರ್ದವ್ರು. ಆದ್ರೆ ನಮ್ಮ ಮಟ್ಟಿಗೆ ನಾವು ಇದ್ದೇವು, ಅದು ತಾನೇ ಸಂಪಾದನೆ ಮಾಡಿ ಓದ್ಯಾನ್ರಿ.
ಎಷ್ಟು ಹೆಮ್ಮೆ ಇದೆ ತಮ್ಮನ ಬಗ್ಗೆ.
ಹೆಮ್ಮೆ ಆದ್ರಿ.
ಖುಷಿ ಆಗುತ್ತಾ? ನೀವು ಖುಷಿ ಪಡ್ಬೇಕು, ಕಣ್ಣೀರ್ ಹಾಕಿದ್ರೆ ನೋಡಿ ತಮ್ಮ ಪಕ್ಕದಲ್ಲೇ ಕುಂತಾರೆ. ಸಮಾಧಾನ ಮಾಡ್ಕೊ ಸರ್. ಇದು ಆನಂದ ಬಾಷ್ಪ ಸರ್.
ಹಾಂ ಸರ್.
ಕಷ್ಟಪಟ್ಟು ಭಾಳ ಸುಮ್ಮನೆ ಅನ್ಬಾರ್ದು. ನಮ್ಮ ಅಪ್ಪನ ದುಡ್ಡು ಎಟ್ಟಿದ್ರಿ, ಥೋಡೆ ಎಲ್ಲ ಕೂಡಿ 2 ಎಕರೆ ಹೊಲ ಇಟ್ಟು ದುಡಿದು ಸಂಪಾದನೆ ಮಾಡಿ ಇದು ಬರ್ತದ ನೌಕರಿ ಅನ್ನೋದು ಅವನಿಗೆ ಗುರ್ತಿದ್ದಿದ್ದಿಲ್ಲ. ಸುಮ್ಮನೆ ಓದಿ ಬಿಟ್ಟು ಕೆಲ್ಸಕ್ಕೆ ತಗೊಂಡಿದ್ದ. ಆಮೇಲೆ ಏನೋ ಹಿಂದಿನ ಕಷ್ಟಪಟ್ಟದ್ದು ಅದೃಷ್ಟ ಬತ್ರಿ.
ಆದ್ರೂ ಇಷ್ಟು ದೊಡ್ಡವರಾದ್ರೂನು ಅವ್ರು ನಿಮ್ಮನ್ ಮರ್ತಿಲ್ಲ ನೋಡಿ. ಅಕ್ಕನಿಂದ ನಾನು ಓದ್ದೆ ಅಂತ ಎಷ್ಟು ಚಲೋ ಹೇಳಿದ್ರು ಗೊತ್ತಾ?
ನಮ್ಮದೇನು ಹೇಳ್ರಿ, ಅವ್ರದ್ದು ಅವ್ರ ಶ್ರಮ ಅವ್ರ ಕೈ ಹಿಡ್ದದ ಅಷ್ಟೇ.
ಹ್ಮ್
ನಮ್ದೆಲ್ಲ ನಮ್ಮ ಅಪ್ಪವರು ಬಡತನ ಮನೆಗೆ ಕೊಟ್ರ.
ಹ್ಮ್ ಹ್ಮ್
ಇಲ್ಲಿದು ಭಾಳ ಕಷ್ಟ ಇತ್ತು. ಇಲ್ಲಿ ಏನು ನೋಡಪ್ಪಲ್ ಇದ್ದಿದ್ದಿಲ್ಲ ರೀ. ನಮ್ದೆಲ್ಲ ಅವ್ರ ಕಷ್ಟ ಅವ್ರಿಗೆ ಕೈ ಹಿಡ್ದು, ಅವ್ರು ಏನು ಶ್ರಮ ಪಟ್ಟಾರ ಅವ್ರದ್ದು ಅವ್ರಿಗೆ ಕೈ ಹಿಡ್ದದ ಅಷ್ಟೇ. ಬೇರೆಯವ್ರದ್ದು ಏನು ಹೊಣೆ ಆಗಲ್ರಿ. ಏನು ಸ್ವಲ್ಪ ಆದಿತ್ತು ಖರೆ, ಆದ್ರೆ ಇನ್ನೊಬ್ಬರಿಂದ ಬಂದದ ತಲಕ್ ಬರಲ್ಲ. ಅದು ತಮ್ಮ ಶ್ರಮನೇ ತಮ್ಮ ಕೈ ಹಿಡಿತದ.
ಹ್ಮ್ ಹ್ಮ್.
ಏನ್ರಿ.
ನನ್ನ ಹೆಸರು ಸುಭದ್ರ ರೀ, ಸುಭದ್ರ ಈರಣ್ಣ ಉಪಾಸಿ.
ಆಯ್ತಾ, ಸ್ವಾದ್ರ ಮಾವ್ರಿ ಅವ ನಮಗೆ ಸಂಗಮೇಶನಪ್ಪ. ಸಂಗಮೇಶ ಮಗ ಆಗ್ಬೇಕ್ರಿ, ದೊಡ್ಡ ಮಗ ರೀ ಅವ. ನಾ ಕಾಕು ಆಗ್ಬೇಕ್ರಿ, ಸಣ್ಣವ. ಆಯ್ತಾ, ಪರಿಸ್ಥಿತಿ ಭಾಳ ಹೈರಾಣ ಇತ್ತು ರೀ ನಮಗೆ. ಹೈರಾಣ ಅಂದ್ರೆ ಏನು, ತಿನ್ಲಿಕ್ಕೆ ಊಟಕ್ಕೆ ಏನು ಸಿಕ್ಕಿಲ್ರಿ. ಅವ ದನ ಕೈದಾನ್ರಿ, ಏನೂ ಗೊತ್ತಿಲ್ಲ ರೀ ಅವಂದು. ಭಾಳ ಹೈರಾಣ ಇತ್ತು ರೀ. ಹೈರಾಣಕ್ಕೆ ಬಿದ್ದು ಪೇಪರ್ ಮಾರ್ದ, ಏನೇನೋ ಭಾಳ ದನ ಕಾಯ್ದ, ಭಾಳ ತ್ರಾಸ್ನಾಗ ಬಂದಾನ್ರಿ ಸಂಗಪ್ಪ. ಆಯ್ತಾ, ನಮ್ಮ ಮನೆ ಪರಿಸ್ಥಿತಿನೇ ಪೂರ ಭಾಳ ಹೈರಾಣದಾಗ ಇತ್ತು ರೀ. ಒಂದು ಉಪಾಸ ಎರಡು ಉಪಾಸ ಸಾಯ್ತಿದ್ದೆವು, ಯಾರೂ ಊಟಕ್ಕೆ ಕೊಟ್ಟಿಲ್ಲ, ಎಲ್ಲರೂ ಪಾಡನ್ ಪಾಡಾದೇವ್ರಿ. ಒಬ್ರು ಮೋತಿ ಒಬ್ರು ನೋಡ್ಲಾರ್ದಂಗೆ ಆಯ್ತು ರೀ. ಆಯ್ತಾ, ನಾನು ಮೂರು ಮಕ್ಳು ತೊಗೊಂಡು ಗೆಸಿಂದ ನಾ ಬಳ್ಳೊಳ್ಳಿ ಬಂದ್ರಿ ತವ್ರ ಮನೆಗೆ. ಇವರೆಲ್ಲ ಸ್ವಾದ್ರ ಮಾವಗೌಡ್ರಿ ನನಗೆ. ಒಬ್ರಿಗೆ ಅಲ್ಲಿ ಇದಕ್ಕೆ ಹುಲ್ಯಾಳಕ್ಕಿರ್ತಾರೆ, ಒಬ್ರು ನಾವು ಇಲ್ಲಿ, ಅವರೊಬ್ರು ಸಂಗಪ್ಪ ಇದಕ್ಕಿರ್ತಾರೆ ರೀ ಬೆಂಗ್ಳೂರ್ಗೆ. ಹಿಂಗಾಗಿ ಎಲ್ಲ ಭಾಳ ಚಿತ್ರ ಅದೇವ್ರಿ ನಾವು. ಇನ್ನೊಬ್ಬ ಏನದ ಶಾಪುರ್ಕ್ ಇರ್ತಿದ್ದ, ಅವನು ಈಗ ಇಲ್ರಿ, ಸಣ್ಣವ್ರಿ ಎಲ್ಲಕ್ಕಿಂತ. ಖುಷಿ ಅನ್ನಿಸ್ತದ್ರಿ. ಈಗ ನಮಗೆಲ್ಲ ಚಲೋ ಆಗ್ಯದ್ರಿ. ಒಂದು ಅರ್ಧ ರೊಟ್ಟಿ ಸಿಗ್ತದೆ, ಒಂದು ರೊಟ್ಟಿ ತಿನ್ಕೋತ ನಮ್ಮದ್ರಾಗ ನಾವು ಇದ್ದೀವ್ರಿ. ಹಿಂಗೆಲ್ಲ ಹಿಂದಿನವರೆಲ್ಲ ಹೋಗ್ಯಾರ ನೋಡ್ರಿ. ಈಗ ನಾವು ಒಬ್ಬಾಕಿನೇ ಉಳ್ದಂಗೆ, ಇಬ್ರು ಮೂರು ಮಂದಿ ಹೆಣ್ಮಕ್ಳಿಗೆ ಉಳ್ದೀವ್ರಿ. ಈಗ ಎಲ್ಲಾರು ಒಂದ್ ಜರ ಖುಷಿದಿಂದ ಇದ್ದೇವೆ ನೋಡ್ರಿ. ಎಲ್ಲ ಕಡೆ ಒಬ್ಬೊಬ್ರು ಇದ್ದೇವ್ರಿ, ಆದರೂ ಒಂದು ಸ್ವಲ್ಪ ಖುಷಿ ಅದ ರೀ. ಈಗ ನೋಡ್ರಿ, ಅವ್ರಿಗೆ ಅಗದಿ ಚಲೋ ಅಲ್ರಿ. ಅದು ನಾ ಆಶೀರ್ವಾದ ಮಾಡ್ತೀನಿ ರೀ ಬೇಕಾದಂಗೆ. ಆಯ್ತಾ, ಅವರಿಗೆ ಭಾಳ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ರಿ.
ನೀವು ನೋಡ್ದಂಗೆ ನಿಮ್ ತಮ್ಮ ಎಷ್ಟೊತ್ತು ಓದ್ತಾ ಇದ್ರು?
ಅವ್ರಿ ಬೆಂಗ್ಳೂರ್ಗೆ ಹೋದ್ಮೇಲೆ ನಾವು ಅಂತೂ ಇಲ್ಲಿ ಅವ್ರಲ್ಲಿ.
ಬೆಂಗಳೂರಿಗೆ ಹೋದ್ಮೇಲಲ್ಲ, ಈಗ 8 9 ಇಲ್ಲೇ ಬಳ್ಳುಳ್ಳಿಲ್ ಕಲ್ತಿದ್ದು.
ಹ್ಞೂ ಹೌದು ರೀ.
ಅವಾಗೆಲ್ಲ ಹೆಂಗ್ ಓದ್ತಾ ಇದ್ರು?
ಅವಾಗ ಸುಮ್ಮನೆ ನಾರ್ಮಲ್ ಆಗಿ ಎಲ್ಲರೂ ಓದಂಗೆ ಓದ್ಯಾರ್ರಿ. ಅದ್ರಂಗೆ ನಾಟಕ ಹವ್ಯಾಸನೂ ಭಾಳ ಒಳಗೆ.
ಹಾ ಹಾ ಹಾ
ಇಲ್ಲಿ ಸಾಲ್ಯಾಗ ಹುಡುಗರಿಗೆಲ್ಲ ಆಡಿಸ್ತಾರಲ್ಲ, ಇಂಥ ಹವ್ಯಾಸಗಾರೇ ಭಾಳ.
ಹಾ ನಾಟಕ ಗಿಟಕ್ ಮಾಡಕ್ ಹೋದಾಗ ಬೈತಾ ಇದ್ರಾ?
ನಾವು ಏನು ಆ ಕಡೆ ನಮಗೆ ನಾವು ಏನು ಸಾಲಿ ಬಗ್ಗೆ ತೆಲಿಗೆ ನಾನು ಸಂಸಾರೇ ನನಗೆ ಇಲ್ಲಿ ರೀ.
ಹಾ ಹಾ
ನಾ ಆ ಕಡೆ ಏನೂ ಲಕ್ಷಣೆ ಹಾಕಿಲ್ಲ. ಬಂದ್ರೆ ಈಗ ಹೆಂಗೆ ಬಂದಾರ ಹಿಂಗೆ ಕರೆದು ಅಷ್ಟೇ ನಮಗೆ.
ಹಾ
ಈಗ ಓದ್ತಾನೋ ಬಿಡ್ತಾನೋ ಏನೂ ನಾವು ಇಲ್ಲ, ಅದು ತಮ್ಮ ತಾವೇನೆ ಏನ್ರಿ.
ನಾಟಕ ಮಾಡೋದ್ ನೋಡಿದೀರಾ?
ನಾಟಕನೂ ನೋಡಿಲ್ಲ ನಾವು, ಸಾಲಿಗೂ ಹೋಗಿಲ್ಲ ರೀ. ನಾವು ಕಲ್ತವ್ರು ಅಲ್ಲ.
ಅಲ್ಲ, ಅವ್ರ ನಾಟಕ ಮಾಡೋದ್ನ ನೋಡಿದೀರಾ?
ಸಾಲ್ಯಾಗ ರೀ ಹೇಳ್ತಿದ್ರು ಮಂದಿ ಅಷ್ಟೇ, ಚೆನ್ನಾಗಿ ಮಾಡ್ತಾನೆ.
ಹಾ ಹಾ ಚೆನ್ನಾಗ್ ಮಾಡ್ತಾನೆ.
ಮಾಸ್ತರ್ಗಳು ಇವ್ರಿಗೆ ಕಲ್ಸೋದು ಮಾಸ್ತರ್ಗಳು ಇಲ್ಲೇ ಇದಾರಲ್ರಿ, ನಾವು ಭೇಟಿ ಆದಾಗ ಹೇಳ್ತಿದ್ರು, ಏ ಚಲೋ ಚಂದ ಮಾಡ್ತಾನೆ.
ಹಾ ಹ್ಮ್ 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 ಹ್ಮ್
ಇಲ್ಲಿ 9ನೇ ಕಿತ್ಬೇಕಾದ್ರೆ ಇಲ್ಲಿ ಯಾಕೆ ಇಲ್ಲಿಗೆ ಯಾಕೆ ಕಿತ್ತ ನೀವು 10ನೇ ತೇರೆ ಮುಗಿಸ್ಬೇಕಿಲ್ಲ. ಇವ್ರಿಗೆ ಕಲ್ಸೋದು ಮಾಸ್ತರ್ಗಳು ಅವ್ರು ಚಡ್ಚಣದವ್ರು ಇದ್ದಾರ್ರಿ, ಅವ್ರು ಹೇಳ್ತಿದ್ರು ನಮ್ಗೆ.
ಹ್ಮ್ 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 ಹ್ಮ್
ನಾವು ಬೇಡ ಅಂತೇವ್ರಿ ಸರ್, ಕೇಳಲ್ಲಾಗ್ಯಾನ ಅಂಥೇಳಿ ಹೇಳ್ದೇವ್ರಿ.
ಧಾರವಾಡಕ್ಕೆ ಹೋಗಕ್ ಮುಂಚೆ.
ಹೋದ್ ಹಾಂ ಇಲ್ಲಿ ಧಾರವಾಡಕ್ಕೆ ಮುಂಚೆ ಹೋಗು ಮುಂದೆ ಏನ್ರಿ ಇಲ್ಲ ಕಷ್ಟಪಟ್ಟನ್ರಿ.
ಹಾ ಹಾ ಹಾ.
ಅವ್ರವ್ರ ಕಷ್ಟಪಟ್ಟದ್ದೇ ಅವ್ರಿಗೆ ಮ್ಯಾಲೆ ತರ್ತದೆ ಮನುಷ್ಯ. ಬೇರೆದವ್ರದ್ದು ಏನು ಅಪ್ಪಂದು ಸ್ವಲ್ಪ ಇತ್ತು ಆಸ್ತಿ ಖರೆ, ಆದ್ರೆ ಆಗಿನ ಕಾಲಕ್ಕೆ ಅದೆಲ್ಲ ಏನು ಅಲ್ರಿ. ಈಗಿನ ಕಾಲಕ್ಕೆ ಏನಲ್ಲ, ಆಗಿನ ಕಾಲಕ್ಕೆ ಭಾಳ ಬಿಡು ಖರೆ. ಅವ್ರವ್ರ ಅವ್ರು ಏನು ಮಾಡಿರ್ತಾರೆ ಅವ್ರಿಗೆ ಅದೇ ಕೈ ಹಿಡಿತದೆ.
ಏನ್ರಿ
ತಮ್ಮನ ಮೇಲೆ ಹಾಗಾದ್ರೆ ತುಂಬಾ ಹೆಮ್ಮೆ ಇದೆ ನಿಮ್ಗೆ. ಎಲ್ರಿಗೂ ಹೇಳ್ಕೊಳ್ತೀರಾ ಖುಷಿಯಿಂದ ನನ್ ತಮ್ಮ ದೊಡ್ಡ ಆಫೀಸರ್ ಆಗಿದ್ದಾನೆ ಅಂತ?
ಹೇಳೋದೇನಿಲ್ರಿ, ಬರೀ ಆತ್ಮದಾಗ ಅಷ್ಟೇ. ಯಾರಿಗೂ ಹೇಳಂಗಿಲ್ರಿ ನಮ್ಮ ತಮ್ಮ ಇಂಥ ಮಾತು.
ನಿಷ್ಕಲ್ಮಶವಾದ ಪ್ರೀತಿ ಸರ್, ನಿಜ.
ಇದ್ದದ್ದು ಗೊತ್ತಾಗ್ತದಲ್ರಿ, ನಾವು ಯಾಕೆ ಹೇಳಬೇಕ್ರಿ, ಹೌದಲ್ರಿ? ನೋಡ್ರಿ, ಬಂಗಾರ ಒಯ್ದು ತಿಪ್ಪಿ ಒಳಗೆ ಮುಚ್ಚಿಡ್ತದ ಮನುಷ್ಯ, ಅದು ಒಂದಿನ ಬೆಳಕಿ ತಾನೇ ಬರ್ತದಲ್ರಿ, ಹೌದಲ್ರಿ?
ಹೌದು, ಎಂತ ಮಾತು.
ನಾವು ತೆರೆದು ತೋರಿಸ್ಬೇಕು ಇನ್ನೊಬ್ರು ಹೊಯ್ದಲ್ಲಿ, ಆ ಭಾವನೆ ಇಲ್ರಿ. ನಮ್ಮದು ಬೇಡ ಹೆಸರ, ಇನ್ನೊಬ್ರದ್ದು ಬೇಡ. ಅವ ದೇವ್ರು ಎಂದು ತರ್ತಾನ ತರಲಿ ಅಷ್ಟೇ.
ತಮ್ಮನ್ ಪಿಕ್ಚರ್ ಎಲ್ಲ ನೋಡ್ತೀರಾ?
ನೋಡ್ತೇವ್ರಿ.
ಈಗ ಅವ್ರು ಕರ್ಕೊಂಡ್ ಹೋಗ್ತಾರೆ, ಹೊಸ ಪಿಕ್ಚರ್ ಮಾಡಕತ್ತಾರ ಅವರು.
ಈಗ ಹೆಂಗೆ ಬರ್ಲಕ್ಕ, ಇಲ್ಲಿ ಹಿಂದೆ ಬೇಕಲ್ರಿ ಯಾರು.
ಪಿಕ್ಚರ್ ಆದ್ಮೇಲೆ ಕರ್ಕೊಂಡ್ ಹೋಗ್ತಾರೆ ಸರ್, ಬರ್ಬೇಕು.
ನೋಡ್ತಾರೆ ಸೀರಿಯಲ್ ಅದು ಎಲ್ಲ ನೋಡ್ತಾರೆ, TV ಬರ್ತದ, ಅದು ಮೊಬೈಲ್ನಾಗ ಎಲ್ಲ ನೋಡ್ತಾರೆ.
ಹಾ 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 ಹಾ, ಓಕೆ. ಈಗ ಸಣ್ಣವ್ರಿದ್ದಾಗ ಏನೇನು ತರಲೆ ಮಾಡ್ತಾ ಇದ್ರು?
ಇವ್ರಿ ಕೀಟಕ್ತನ ಮಾಡೋದ್ರಿ, ಈ ಹುಡುಗರಿಗೆ ಕೆಡಸೋದು ನಗದು.
ಹಾ ಹಾ, ಏನಾದ್ರು ನೆನ್ಪಿದ್ಯಾ ಇಂಥದ್ ಮಾಡಿ ನಿಮ್ ಕೈಲಿ ಸಿಕ್ಕಾಕೊಂಡು? ಹಾ, ಇದ್ರೆ ಹೇಳಿ, ಪರವಾಗಿಲ್ಲ, ನಾವ್ ಯಾರಿಗೂ ಹೇಳೋದಿಲ್ಲ, ಹೇಳಿ.
ಅಂಥದ್ದೇನು ಇಲ್ರಿ ಎಂದು. ಇವ ಏನು ಮಾಡಿಲ್ರಿ, ಯಾವತ್ತಿದ್ರು ಇಟ್ಟ್ಯಾನ.
ಹಾ,
ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಿ ಬೈಸ್ಕೊಳ್ಳೋದು ಹೊಡ್ಸ್ಕೊಳ್ಳೋದು ನಾವು ಯಾವತ್ತು ನಗ್ಚಟ್ಗಿನೇ ಭಾಳ ಅಷ್ಟೇ.
ಹ್ಮ್, ಅಲ್ಲ, ತರ್ಲೆ ತರ್ಲೆ ತರ. ಹ್ಮ್, ಹಾ ಹಾ,
ಆದ್ರೆ ಇನ್ನೊಬ್ಬರಿಗೆ ಹಾನಿ ಮಾಡೋದು, ಹುಡುಗರಿಗೆ ಹೊಡೆಯೋದು ಎಂದೂ ನಾವು ಕೇಳೇ ಇಲ್ಲ, ಕೇಳಿಲ್ರಿ ಇವನ ಬಗ್ಗೆ.
ಓಕೆ.
ನಾವು ಸಣ್ಣವ ಸ್ವಲ್ಪ ಕೀಟಕ್ಕಿದ್ದ ಬೈಸ್ಕೊಳ್ಳೋದು ಮಾಡ್ತಿದ್ದ, ಆದ್ರೆ ಇನ್ನೊಬ್ಬರಿಗೆ ಹಾನಿ ಮಾಡೋದು ಗೊತ್ತಿಲ್ಲ ಹೊಟ್ಟೆ. ಇಂಥವ್ನಿಗೆ ಹೊಡೆದಾನ ಹಿಂಗೆ ಮಾಡ್ಯಾನ ಅನ್ನೋದೇ ನಾವು ಕೇಳಿಲ್ಲ ಹೊಟ್ಟೆ. ಏನೂ ಇಲ್ಲ ರೀ.
ಹ್ಮ್ ಹ್ಮ್
ಆಯ್ತು, ಯಾರೂ ಇವ್ರ ಕಂಪ್ಲೇಂಟು ನಮಗೆ ಹೇಳಿಲ್ಲ ಏನ್ರಿ.
ಹ್ಮ್. ಕೊನೆಯದಾಗಿ ನಿಮ್ ತಮ್ಮಂಗೆ ಆಶೀರ್ವಾದ ಮಾಡಿ, ಏನ್ ಹೇಳ್ತೀರಾ?
ಏನು ಹಿಂಗೆ ಬೆಳ್ಕೊಂಡು ಹೋಲ್ರಿ, ಒಳ್ಳೇದ. ನಮ್ಮ ಆಶೀರ್ವಾದ ಅವ್ರಿಗೆ ಎಲ್ಲಿ ಎತ್ಬೇಕ್ರಿ? ದೇವ್ರ ಇರ್ತಾನಲ್ರಿ, ದೇವ್ರ ಅವ್ರಿಗೆ ಎಲ್ಲಿ ಒಯ್ಬೇಕು, ಏನು ಮಾಡಬೇಕು, ಏನು ಮುಟ್ಟಿಸ್ಬೇಕು ಅವನ ಇಚ್ಛ ರೀ. ನಮ್ಮ ಕೈಯಾಗ ಏನಿಲ್ಲ ಏನ್ರಿ.
ಹ್ಮ್.
ನಾ ನೋಡ್ರಿ, ನಂದು ಭಾಳ ಇರ್ತದ ಆಶೆ, ಆಶೆ ಕೊನೆಯೇ ಇರಂಗಿಲ್ಲ. ಅವ ಯಾವಾಗ ಏನು ಕೊಡ್ಬೇಕು ಏನು ಬಿಡ್ಬೇಕು ಅದು ಅವನ ಇಚ್ಛ ರೀ, ನಮ್ಮ ಕೈಯಾಗ ಏನಿಲ್ಲ ರೀ.
ಸರ್, ಅಕ್ಕನ ಬಗ್ಗೆ ನೀವೇನ್ ಹೇಳ್ತೀರಾ?
ನಾವು ಅಂದ್ರೆ ನಮ್ಮ ಮನ್ಯಾಗ ಈಕಿ, ಹಾಂ, ಅಂದ್ರೆ ನಾ ದೊಡ್ಡಾಕಿ ನಮ್ಮ ಮನ್ಯಾಗ.
ಅಕ್ಕ ಆಗಿರ್ಬೋದು ಅಥವಾ ಉಳಿದವರು ನಿಮ್ ಜೊತೆ ಹುಟ್ಟಿದವರು. ಹಾ ಹಾ ಹಾ.
ಅಕ್ಕಿ ಆದ್ಮ್ಯಾಗ ನಾ ಹುಟ್ಟೀನಿ.
ಹ್ಮ್
ನನಕ್ಕಿಂತ ಮೊದಲೊಬ್ಬ ಹುಟ್ಟಿತ್ತು, ಗಂಡು ಮಗ ಇತ್ತು, ತೀರ್ಕೊಂತು.
ಹ್ಮ್ ಹ್ಮ್ ಹ್ಮ್.
ನಾನು ಹುಟ್ಟುವಾಗ ನಮ್ಮ ಮುತ್ಯ ತೀರ್ಕೊಂಡಿದ್ದ, ಅವನ ಹೆಸರು ನನಗೆ ಇಟ್ಟರು ಸಂಗಪ್ಪ.
ಹಾ, ಸಂಗಪ್ಪ.
ಹಾಂ, ಸೊ ನಾನು ಆದಮೇಲೆ ಇನ್ನೊಬ್ಬಾಕಿ ತಂಗಿ ಹುಟ್ಟಿದ್ರು, ಭುವನೇಶ್ವರಿ. ಆಕೆ ಆದಮೇಲೆ ಇದು ನಿರ್ಮಲಾ ಅಂತ ಹುಟ್ಟಿದಳು. ಹಾಗೆ ರಾಜ್ಕುಮಾರ್ ಅಂತ ಬ್ರದರ್ ಹುಟ್ಟಿದ.
ಹ್ಮ್ ಹ್ಮ್
ಸೊ ಮೊದಲನೇ ನಮ್ಮ ಮನ್ಯಾಗ ಹಿರಿಯ ಅಕ್ಕ.
ಹ್ಮ್
ನಾವೆಲ್ಲ ಇದು ಮಾಡ್ತಿದ್ವಿ ಹೊಲಕ್ಕೆ. ಆಕಿ ಭಾಳ ಹೊಲ್ದಾಗ ಕೆಲಸ ಮಾಡೋದು ಭಾಳ ಗಟ್ಟಿ.
ಹ್ಮ್ ಹ್ಮ್
ಮತ್ತು ನಾನು ಆಕಿನೂ ಹೊಲದ ಕೆಲ್ಸಕ್ಕೆ ಹೋಗ್ತಿದ್ದೆವು, ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದೆವು. ಸೊ ಹೊಲ್ದಾಗೆಲ್ಲ ಕೆಲಸ ಮಾಡಿಕೊಂಡು ಎಲ್ಲ ಇದ್ವಿ.
ಹ್ಮ್
ಸೊ ಅವಾಗೆಲ್ಲ ಹಾಗೆ ಇತ್ತು ನಮ್ಮ ಪರಿಸ್ಥಿತಿಗಳು.
ಹಂಗೆ ಅಂದರೆ ಈಕೇನು ಓದಿಲ್ಲ ಅಂತ ಏನು ಓದಿಲ್ಲ,
ಹ್ಮ್ ಹ್ಮ್
ಏನೂ ಇಲ್ಲ ರೀ, ನಮ್ಮ ಚಪಾಟಿನ ಸೈನ್ಯ.
ಏನು ಓದೇ ಇಲ್ಲ, ಏನಿಲ್ಲ. ಅವರು ಓದೋದು ಅಂದರೆ ಶಿಕ್ಷಣನೇ ಇಲ್ಲ. ಇವನ್ ನಮ್ಮ ಅವ್ವ ಅಪ್ಪನೂ ಓದ್ದವರಲ್ಲಲ್ಲ, ಹಾಗಾಗಿ ನಮ್ಮಲ್ಲಿ ಶಿಕ್ಷಣ ಇರಲೇ ಇಲ್ಲ.
ಹ್ಮ್ ಹ್ಮ್.
ಅದು ಆ ಶಿಕ್ಷಣ ಇರಲಿಲ್ಲ. ನನ್ನ ಮೂಲಕ ಸ್ವಲ್ಪ ಜಾಸ್ತಿ ಆಯಿತು. ನಮ್ಮ ತಮ್ಮಗೆ ಓದಿಸಿದ್ವಿ, ಅವನು ಓದ್ಕೊಂಡ. ಅಕ್ಕ ತಂಗಿಯರು ಏನು ಅಟ್ಟಟ್ಟೆ ಓದ್ದವ್ರೆ, ಏನಂತ ಓದ್ದವರಲ್ಲ. ಸೊ ಏನಂದರೆ ದುಡಿಯೋದು ತಿನ್ನೋದೇ, ಏನಂತೀವಿ, ದುಡಿಮೆನೇ, ಆ ಶ್ರಮನೇ ಮುಖ್ಯ ಅನ್ನೋದೇ.
ಆ ಸೀಮಿತ. ಹ್ಮ್ ಹ್ಮ್ ಹ್ಮ್
ಈಗಲೂ ಅವ್ರು ದುಡಿತಾರೆ, ತಿಂತಾರೆ. ಈಗಲೂ ಅವ್ರ ಜೀವನ ಅವ್ರದ್ದು, ಯಾರು ಹಂಗೆ ಯಾರ ಮ್ಯಾಗ ಅವಲಂಬಿತರೇನಿಲ್ಲ.
ಹ್ಮ್
ಅದೇನು ಸಣ್ಣ ಪುಟ್ಟ ಸಹಾಯಗಳು ಮಾಡ್ತೀವಿ ಅನ್ನೋದು ಬಿಟ್ಟರೆ ಹಂಗೆ ಯಾರಿಗಾದರೂ ಅವ್ರ ಜೀವನ ಅವ್ರು ದುಡಿತಾರೆ, ಅವ್ರು ತಿಂತಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಎಲ್ಲರೂ ಹಾಗೇನೆ ಒಂದು ಶ್ರಮ ಸಂಸ್ಕೃತಿ ಅಂತ ಏನೈತಿ.
ಹ್ಮ್ ಹ್ಮ್
ಸೊ ಯಾರೋ ಕೊಡಬೇಕು ತೊಗೋಬೇಕು ಆ ಥರದ್ದು ಇಲ್ಲ. ಬಟ್ ಅನ್ನುವ ತನ್ನುವ ಸಮಸ್ಯೆ ಬಂದಾಗ ಒಬ್ರಿಗೊಬ್ರು ಆಗೋದು ಅವೆಲ್ಲ ಮಾಡ್ತಾ ಇರ್ತೀವಿ ಎಲ್ಲರಿಗೂ ಆ ಥರದ್ದು.
ಹ್ಮ್. ಓಕೆ ಸರ್, ಅಕ್ಕ ತಮ್ಮ ನೋಡಿ ತುಂಬ ಖುಷಿ ಆಯಿತು.
ಹ್ಞೂ.
ನೀವೆಲ್ಲರೂ ಅದೆಷ್ಟೋ ಈ ತುಂಬ ಉತ್ತಮವಾದಂತಹ ಬಾಂಧವ್ಯ ಇಟ್ಕೊಂಡು ದೂರ ದೂರ ಇರ್ತಾರೆ ಹೆಸರಿಗೆ, ಆದರೆ ಮನಸ್ಸಿಂದ ಹತ್ರ ಇರ್ತಾರೆ.
ಅದೇ ಒಟ್ಟಿಗೆ ಹುಟ್ಟಿ ಬೆಳೆದವರು ಅಂದಾಗ ಒಂದು ಆಂತರಿಕ ಸಂಬಂಧ, ಮಾನಸಿಕವಾಗಿ ಹತ್ರ ಬರ್ಲಿಕ್ಕಾಗದೇ ಇರ್ಬೋದು, ಇಲ್ಲಿ ಇರ್ಲಿಕ್ಕಾಗದೇ ಇರ್ಬೋದು.
ಹ್ಮ್ ಹ್ಮ್.
ಬಟ್ ಅದು ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಅವ್ರಿಗೆ, ಅವ್ರ ಬಗ್ಗೆ ನಮಗೆ ಆ ಥರದ ಒಂದು ಇದ್ದೇ ಇರುತ್ತೆ, ಎಲ್ರಿಗೂ ಇದ್ದೇ ಇರುತ್ತೆ ಅದು.
ಚಿನ್ನಮ್ಮ ಅವರೇ, thank you so much.
ಹಾಂ
ನಿಮ್ಗೆ ಭಾಳ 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 ಧನ್ಯವಾದ. ಭಾರಿ ಚಲೋ ಮಾತಾಡಿದ್ದೀರಿ ತಮ್ಮನ ಬಗ್ಗೆ.
ಚಲೋ ರೀ.
ಹಾ, ತುಂಬಾ thanks. ತಮ್ಮಂಗೆ ದೃಷ್ಟಿ ತೆಗಿತೀರಾ? ದೃಷ್ಟಿ ತೆಗಿಯಕ್ ಬರುತ್ತಾ? ಎಷ್ಟೊಂದ್ ಕಡೆ ಎಲ್ಲ ಪಿಕ್ಚರ್ ಗಿಚ್ಚರ್ ಎಲ್ಲ ಮಾಡ್ತಾರಲ್ಲ, ಹಿಂಗ್ ತೆಗೀರಿ ಒಂಚೂರು ನೋಡೋಣ. ಹಾ, ಮಾಡಿ ಮಾಡಿ, ಒಳ್ಳೆ ಪ್ರೋಮಲ್ ಬರ್ಲಿ.
ಅವೆಲ್ಲ ಏನು ಹಂಗೆ ಇರಲ್ಲ ಆ ಥರ.
ಬ್ಯಾಡ್ರಿ ಮೇಡಮ್, ಕಾಲು ಮುಟ್ಟದ್ರಿ ನೀವು.
ಬರ್ತೀನಿ, ಪರವಾಗಿಲ್ಲ, ದೊಡ್ಡವರಲ್ವ.
ಸ್ವಲ್ಪ ಏನಾದ್ರು.
ಸರ್, ಹೊಸ ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದೀರಾ, ನೀವೇ ಪರಿಚಯ ಮಾಡಿಕೊಡ್ಬೇಕು ನಮಗೆ.
ಹ್ಞೂ. ಇದು ವಸತಿ ಶಾಲೆ ಅಂದ್ರೆ ಆ್ಯಕ್ಚುಲಿ ಮಿಸಾಳೆ ವಸತಿ ಶಾಲೆ ಅಂತೇಳಿ ಇದು ಬತಗುಣಿಕಿ ಏರಿಯಾದಾಗ ಬರ್ತದೆ.
ಹಾಂ ಹಾಂ ಹಾಂ. ಓಕೆ
ಅದು ಮಿಸಾಳೆ ಕ್ರಾಸ್ ಅಂತಿದೆ, ಇದೇ ಮೇನ್ ರೋಡು.
ಓಕೆ.
ಸೊ ಇದು ಇಂಡಿ ಪಂಢರಪುರ ರೋಡು.
ಹ್ಞೂ.
ಮುಂದೆ 3 ಕಿಲೋಮೀಟ್ರ್ ಹೋದ್ರೆ ಅಂಜುಟ್ಗಿ ನಮ್ಮೂರು.
ಅಂಜುಟಿಗೆ ನಿಮ್ಮೂರು.
ಆ ಅಂಜುಟ್ಗಿಯಿಂದ 3 ಕಿಲೋಮೀಟ್ರ್ ಮೇಲೆ ಇಲ್ಲಿ ಬತಗುಣಿಕಿ ಕ್ರಾಸ್ ಅಂತಿದೆ, ಬತಗುಣಿಕಿ ಹೋಗುತ್ತೆ ಇಲ್ಲೊಂದು, ಅದೊಂದು ಹಳ್ಳಿ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ಹೊಲ ಆ್ಯಕ್ಚುಲಿ.
ಹ್ಞೂ
ಇಲ್ಲಿ ಅವಾಗ ಒಂದು 20 ಎಕರೆ ಜಮೀನಿತ್ತು.
ಹ್ಞೂ
ಅಲ್ಲಿ ಹೊಲದಾಗೆ ನಾನು ಕೆಲಸ ಮಾಡಿಕೊಂಡು ನಮ್ಮ ಕಾಕ ಈರಣ್ಣ ನಾವೆಲ್ಲ ಹೊಲದಾಗೆ ದನ ಕಾಯ್ಕೊಂಡು ಎಲ್ಲ ಇದ್ದಾಗ ಈ ವಸತಿ ಶಾಲೆಗೆ ನಾನು ಬರ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ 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 ಹಾಂ.
ಇದು ಅವಾಗೇ ವಸತಿ ಇಲ್ಲಿ ಮಿಸಾಳೆ ಅಂತಿದ್ದಾರೆ, ಆ ದೊಡ್ಡ ಫ್ಯಾಮ್ಲಿಯವರು, ಅವರು ಇಲ್ಲೇ ಬತ್ಗುಣಿಕೆಯವರು.
ಓಕೆ.
ಅವರು ಮಕ್ಕಳು ನಮ್ಮ ಜೊತೆ ಓದ್ತಿದ್ರು.
ಹಾಂ ಹಾಂ.
ಮತ್ತು ಸಂಭಾಜಿ ಅಂಥೇಳಿ ಅವ್ರ ದೊಡ್ಡ ಹೆಸರು ಅವ್ರಿಗಿಲ್ಲ, ಅವ್ರ ಮಕ್ಕಳೆಲ್ಲ ನನ್ನ ಜೊತೆ ಓದ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಇದ್ದಾಗ ಇದೊಂದು ಸಣ್ಣದಿತ್ತು, ಈಗ ಪೂರ ಡೆವಲಪ್ಮೆಂಟ್ ಆಗಿದೆ.
ಹ್ಞೂ ಹ್ಞೂ
ಅವರು ಏನು ಒಂದು ಸಣ್ಣ ಒಂದು ರೂಮ್ ಇತ್ತು ಅವಾಗ ಆ್ಯಕ್ಚುಲಿ.
ಹ್ಞೂ. ಈ ಅಂಗನವಾಡಿ ಎಲ್ಲ ಇರುತ್ತಲ್ಲ.
ಆ ಅಂಗನವಾಡಿ, ಮಕ್ಕಳ ಅಂಗನವಾಡಿ ಇದ್ದಂಗೆ ಒಂದು ರೂಮ್ ಇತ್ತು.
ಹಾಂ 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 ಹಾಂ.
ಅವಾಗ ನಾನು ಬಂದು ಓದ್ತಿದ್ದೆ. ಸೊ ಈಗ ಇದೆಲ್ಲ ಬೆಳೆದು ದೊಡ್ಡದಾಗಿದೆ.
ಓಕೆ ಓಕೆ.
ಅಂದರೆ ಇಲ್ಲಿ ಮಕ್ಕಳು ಈಗ ವಸತಿ ಶಾಲೆ ಈಗ ಏನಾಗಿದೆ, ನಮ್ಮದೆಲ್ಲ ಹಳ್ಳಿ ಇಲ್ಲಿ ವಸತಿಗಳೇ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಈ ನಮ್ಮ ಭಾಗದಲ್ಲಿ ಎಲ್ಲರೂ ಹೊಲದಾಗ ಇರುವಂಥವ್ರೇ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಹೊಲದಲ್ಲೇ ಇರೋರಿಗೆ ಮಕ್ಕಳಿಗೆ ಎಜುಕೇಷನ್ ಸಿಗಬೇಕು ಅಂದರೆ ಸರ್ಕಾರ ಆಲ್ಮೋಸ್ಟ್ ಎಲ್ಲ ಕಡೆ ವಸತಿ ಶಾಲೆಗಳು ಮಾಡಿದೆ.
ಹ್ಮ್
ಹಾಗಾಗಿ ಆ ವಸತಿ ಶಾಲೆ ನನ್ನ ಪ್ರೈಮರಿ ನಾನು 3 ಮತ್ತು 4 ಇದ್ದಾಗ ನಾನು ಇಲ್ಲಿ ಬರ್ತಿದ್ದೆ.
ಹ್ಮ್ ಇಲ್ಲಿ ಬರ್ತಾ ಇದ್ರಿ. ಹ್ಮ್ ಹ್ಮ್ ಹ್ಮ್
ಇದು 3 4ನೇ ಕ್ಲಾಸ್ ಅಷ್ಟೇ ಇತ್ತು ಇಲ್ಲಿ ಅಲ್ಲಿವರೆಗೂ. ಅಲ್ಲಿನೂ ಹೋಗ್ತಿದ್ದೆ. ಮತ್ತು ನನಗೆ ಹೊಲದಾಗೆ ಇರೋದಿಷ್ಟ ಅಲ್ಲ.
ಹ್ಮ್ ಈ ಪ್ರೈಮರಿ ಸ್ಕೂಲ್ ಯಾವ್ದಾವ್ದು ಫ್ರೆಂಡ್ಸ್ ಹೆಸರು ನೆನಪಾಗುತ್ತೆ?
ಇಲ್ಲ ಇಲ್ಲ, ಅದೇ ಇವರು ಇಲ್ಲೇ ಇದು ಅವ್ರದ್ದು ಇಲ್ಲಿ ನೂರಾರು ಎಕರೆ ಜಮೀನ್ದಾರ ಅವರು, ಯಾರು ಮಿಸಾಳಿ ಅಂತೇಳಿ, ಅವ್ರ ಮಕ್ಕಳು ನನ್ನ ಜೊತೆ ಓದ್ದವರು ಇದ್ದರು ಅವರು ಇಲ್ಲಿ.
ಹಾಂ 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 ಹ್ಮ್ ಹ್ಮ್
ಅದು ನೆನಪಿದೆ.
ಹ್ಮ್ ಓಕೆ.
ಇನ್ನಿತರೆ ಮಕ್ಕಳದ್ದು ನೆನಪಿಲ್ಲ ಈಗ, ಭಾಳ ದಿನ ಆಯ್ತು.
ಸೊ ಸರ್, ಇಲ್ಲೇ ನಿಮ್ಮ ಊರಿನ ಮ್ಯಾಪ್ ಕೂಡ ಇದೆ.
ಹಾಂ, ಆ ಮ್ಯಾಪ್ ಇದು ಹೌದೌದು.
ವಿಜಾಪುರ, ವಿಜಯಪುರ, ಬಿಜಾಪುರ, ಇಲ್ಲಿಂದ ಬೆಂಗಳೂರಿನ ತನಕ ಪ್ರಯಾಣ ಬೆಳೆಸ್ತೀರಾ.
ಹಾಂ, ವಿಜಯಪುರ, ಬಿಜಾಪುರ, ಹೌದು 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 ಹೌದು.
ಆದರೆ ಇಲ್ಲಿ ಇದನ್ನ ನಾವು ಇಷ್ಟು ಸುಲಭವಾಗಿ ಬಿಡೋಕ್ಕಾಗೋದಿಲ್ಲ. ಅಂಜುಟ್ಕಿ ನೋಡೋದಕ್ಕೆ ಕಾಯ್ತಾ ಇದ್ದೀವಿ ಸರ್.
ಇಲ್ಲ, ಈಗ ನೆಕ್ಸ್ಟ್ ಅಲ್ಲೇ ಹೋಗ್ತೀವಿ.
ನೆಕ್ಸ್ಟ್ ಅಲ್ಲೇನಾ?
ಇಲ್ಲೇ ನಮ್ಮ ಹೊಲ, ನಮ್ಮ ತಂದೆ ಸಮಾಧಿ ಇದೆ.
ಹಾಂ, ಹೌದಾ? ಹಾಂ, ಓಕೆ.
ಹಾಂ, ಇಲ್ಲಿ ಹೋಗಿ ಅಲ್ಲಿಗೆ ನಮ್ಮ ಮೂಲ ಶಾಲೆ ಅದು ಒಂದು ಕ್ಯೂರಿಯಾಸಿಟಿ ಇದೆ.
ಹ್ಞೂ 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 ಮೂಲ. ಹ್ಞೂ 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 ಆದರೂ ಸರ್ ಒಂದಂತೂ ಮೆಚ್ಚಲೇಬೇಕು, ನೀವು ಓದಿರೋ ಪ್ರತಿಯೊಂದು ಶಾಲೆಗೆ ನೀವು ಈ ದೇವಸ್ಥಾನಕ್ಕೆ ಎಷ್ಟು ಗೌರವ ಕೊಡ್ತಿರೋ ಶಾಲೆಗಳಿಗೂ ಅಷ್ಟೇ ಗೌರವ ಕೊಡ್ತಾ ಇದ್ದೀರಾ.
ಹಾಂ, ನನಗೆ ದೇವಸ್ಥಾನಗಳ ಮೇಲೆ ಅಷ್ಟು ಗೌರವ ಇಲ್ಲ, ಆದರೆ ಶಾಲೆಗಳ ಮೇಲೆ ಗೌರವ ಇದೆ. ನಾನು ಶಿಕ್ಷಣವನ್ನೇ ದೇವರು ಅಂದವನು, ಅಥವಾ ಶ್ರಮವನ್ನೇ ದೇವರು ಅಂದ್ಕೊಂಡವನು, ಅಥವಾ ಕಾಯಕವೇ ಕೈಲಾಸ ಅಂದವನು.
ಅದ್ಭುತವಾದ ಮಾತು,
ಹಾಗಾಗಿ ನನಗೆ ದೇವ್ರ ಬಗ್ಗೆ ಹೋಗ್ತೀನಿ, ಹೋಗಲ್ಲ ಅಂತಲ್ಲ, ಬಟ್ ಅಷ್ಟು ಒಲವಿಲ್ಲ ದೇವರುಗಳ ಬಗ್ಗೆ, ಧರ್ಮಗಳ ಬಗ್ಗೆ. ಬಟ್ ಶಿಕ್ಷಣದ ಬಗ್ಗೆ ಇದೆ, ಶ್ರಮದ ಬಗ್ಗೆ ಇದೆ, ಕಾಯಕದ ಬಗ್ಗೆ ಇದೆ.
ಅದ್ಭುತವಾದ ಮಾತು ಸರ್. ನಾವು ಮಾಡೋ ಕೆಲಸದಲ್ಲೇ ಭಗವಂತನ ಹುಡುಕ್ಬೇಕು ಅಂತ ಹೇಳ್ತಾರೆ.
ಹಾಂ, ಆ ಥರ.
ಆ ಥರದ ಅದ್ಭುತವಾದ ಮಾತು.
ಹಾಂ ಹಾಂ, ಓಕೆ ಓಕೆ, thank you.
ಬನ್ನಿ ಪ್ರಯಾಣ ಬೆಳೆಸೋಣ ಹಾಗಾದರೆ. ಹಾಗಾದರೆ ಮುಂದಿನ ಪ್ರಯಾಣ ಇನ್ನಷ್ಟು ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಳ್ಳೋದ್ರ ಕಡೆಗೆ ಬನ್ನಿ.